ಸೊ ಎಂ ಜಿ ಅವರು ಟೂ ಡೋರ್ ಕಾರ್ ತರ್ತಾರೆ ಅಂತ ಹೇಳಿದಾಗ ಎಲ್ಲರೂ ತುಂಬಾ ಗಿಮಿಕ್ ಅಂತ ಅನ್ಕೊಂಡಿದ್ರು. ಸೊ ಬಟ್ ಇವಾಗ ಆಕ್ಚುಯಲ್ ಆಗಿ ಎಂ ಜಿ ಅವರು ನಮ್ಮ ಮುಂದೆ ತಂದಿದ್ದಾರೆ ಎಂ ಜಿಯ ಸೈಬರ್‌ಸ್ಟರ್ ಅಂತ ಈ ಒಂದು ಕಾರು. ಸೊ ನಿಮಗೆ ನೋಡ್ಬೋದು, ಸೀಸರ್ ಡೋರ್ಸ್ ಇದೆ, ಸಿಕ್ಕಾಪಟ್ಟೆ ಪವರ್ ಇದೆ. ಅಂಡ್ ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಕಾರ್ನ ಕಂಪ್ಲೀಟ್ ಆಗಿರೋ ವಿಷಯ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಮೊದಲು ಟೂ ಡೋರ್ ಕಾರ್ಸ್ ಬಗ್ಗೆ ಮಾತಾಡುವಾಗ ಎಂ ಜಿ ಅವರು ಅರವತ್ಮೂರು ವರ್ಷದ ಹಿಂದೆನೇ ಈ ಒಂದು ಕಾರ್ನ ತಂದಿದ್ರು. ಈ ಕಾರ್ ಅಲ್ಲ, ಟೂ ಡೋರ್ ಕಾರ್. ಸೊ ಅದನ್ನ ಎಂ ಜಿ ಬಿ ಅಂತ ಕರೀತಿದ್ರು. ಅಂಡ್ ಅದಾದ್ಮೇಲೆ ಇವಾಗ ನಮಗೆ ಹಂಡ್ರೆಡ್ ಇಯರ್ನ ಆನಿವರ್ಸರಿ ಜೊತೆಗೆ ನಮಗೆ ಈ ಒಂದು ಕಾರ್ನ ತಗೊಬಂದಿದ್ದಾರೆ. ಸೊ ಇದನ್ನ ತುಂಬಾ ಹಿಂದೆನೇ ಅವರು ಅನೌನ್ಸ್ ಮಾಡಿದ್ರು. ಅಂಡ್ ನಾನು ಅವಾಗಲೇ ಹೇಳ್ದಂಗೆ ತುಂಬಾ ಜನ ಇದು ಗಿಮಿಕ್ ಅಂತ ಅನ್ಕೊಂಡಿದ್ರು. ಬಟ್ ಆಕ್ಚುಲ್ ಆಗಿ ತುಂಬಾ ಪವರ್ಫುಲ್ ಆಗಿರುವಂಥದ್ದು, ನಾವು ಕೊಡುವಂಥ ಪ್ರತಿಯೊಂದು ಪೈಸೆಗೆ ಒಂದೊಂದು ಪೈಸೆಗೂ ಕೂಡ ವರ್ತ್ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿರುವಂಥ ಒಂದು ರೀತಿಯಲ್ಲಿ ಈ ಒಂದು ಕಾರ್ನ ಮಾಡಿದ್ದಾರೆ. ಅಂಡ್ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಎಪ್ಪತ್ತೈದು ಲಕ್ಷ ನಮಗೆ ಇದು ಎಕ್ಸ್ ಶೋರೂಮಲ್ಲಿ ಬರುತ್ತೆ. ಅಂಡ್ ಕರ್ನಾಟಕದಲ್ಲಿ ನಿಮ್ಗೆ ಗೊತ್ತೇ ಇದೆಯಲ್ಲ ಟ್ಯಾಕ್ಸ್ ಎಲ್ಲ ಸರಿ ಎಷ್ಟು ಬರುತ್ತೆ ಅಂತ. ಸೊ ಅದಕ್ಕಿಂತ ಮುಂಚೆ ಈ ಒಂದು ಕಾರ್ನ ಡಿಸೈನ್ ಬಗ್ಗೆ ಮಾತಾಡೋಣ. ನಿಮಗೆ ಎಪ್ಪತ್ತೈದು ಲಕ್ಷಕ್ಕೆ ನಿಮಗೆ ಡ್ರಾಪ್ ಟಾಪ್ ಆಗಿರ್ಬೋದು, ಸೀಸರ್ ಡೋರ್ ಆಗಿರ್ಬೋದು ಎಲ್ಲಿ ಸಿಗುತ್ತೆ ಇದೆಲ್ಲ ನೋಡ್ಬೇಕಾದ್ರೆ ನಾವು ಲ್ಯಾಂಬೋರ್ಗಿನಿಗೆಲ್ಲ ಹೋಗ್ಬೇಕಿತ್ತು. ಬಟ್ ಇವಾಗ ಈ ಒಂದು ಪ್ರೈಸ್ ಅಲ್ಲಿ ಎಂ ಜಿ ಅವ್ರು ಕೊಡ್ತಾ ಇದ್ದಾರೆ. ಅಂಡ್ ಇದೊಂದು ಎಲೆಕ್ಟ್ರಿಕ್ ಕಾರ್, ನಮಗೆ ಡ್ಯೂಯಲ್ ಮೋಟರ್ ಸೆಟಪ್ ಕೂಡ ಸಿಗುತ್ತೆ, ಅದನ್ನ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಡಿಸೈನ್ ಬಗ್ಗೆ ಮಾತಾಡುವಾಗ ನಮಗೆ ತುಂಬಾ ಅಗ್ರೆಸಿವ್ ಆಗಿರುವಂತಹ ಶಾರ್ಪ್ ಆಗಿರುವಂತಹ ಡಿಸೈನ್ ನಾವಿಲ್ಲಿ ನೋಡಬಹುದು. ತುಂಬಾ ಫ್ಯಾನ್ಸಿ ಆಗಿರುವಂತಹ ಡಿ ಆರ್ ಎಲ್ ಕೊಟ್ಟಿದ್ದಾರೆ. And L E D head lamps ಕೊಟ್ಟಿದ್ದಾರೆ. ಕಂಪ್ಲೀಟ್ ಆಗಿ ಎಲ್ ಇ ಡಿ ಯೂನಿಟೇ ಬರುತ್ತೆ ನಮಗೆ ಇದರಲ್ಲಿ. But matrix L E D ಅಲ್ಲ ನಮಗೆ. ಸೊ ಅದೊಂದು ಡಿಸಪಾಯಿಂಟ್ ಅಂತ ಹೇಳ್ಬೋದು. ಅದು ಬಿಟ್ಟು ಎಂ ಜಿ ಲೋಗೋ ನಮ್ಗೆ ಇಲ್ಲಿದೆ. ಅಂಡ್ ಅದು ಬಿಟ್ಟು ನಮಗೆ ಇಲ್ಲಿ ಎಮ್ದೊಂದು ಆಕ್ಟಿವ್ ಏರ್ ಫ್ಲಾಪ್ಸ್ ಅಂತ ಹೇಳ್ಬೋದು. ನಮಗೆ ವೆಂಟ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಇಲ್ಲೂ ಕೂಡ ಅಷ್ಟೇ ಗಾಳಿ ಹೋಗಿ ಈ ಒಂದು ಮೋಟರ್ನೆಲ್ಲ ಕೂಲ್ ಮಾಡೋದಕ್ಕೆ ಅದು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಲ್ಲ, ಡಿಸೈನ್ ಬಗ್ಗೆ ನಾನೇ ಜಾಸ್ತಿ ಹೇಳ್ಬೇಕಂತ ಇಲ್ಲ, ನಾನು ಆವಾಗಲೇ ಹೇಳಿದ್ದೀನಿ ತುಂಬಾ ಅಗ್ರೆಸಿವ್ ಆಗಿದೆ ಅಂತ. ಇನ್ನು ಈ ಒಂದು ಕಾರ್ನ ನಮಗೆ ಆಕ್ಚುಲಿ ಕ್ಯಾಮ್ರಾ ಎಲ್ಲ ನೋಡ್ಬೋದು. ಸೊ ತ್ರೀ ಸಿಕ್ಸ್ಟಿ ಕ್ಯಾಮ್ರಾ ಆಗಿರ್ಬೋದು, ಎಲ್ಲಾನು ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಕಾರ್ನ ಸೈಡಿಗೆ ಬಂದಾಗ ಎದ್ದು ಕಾಣುವಂಥ ವಿಷಯ ನಮಗೆ ಈ ಒಂದು ಡೋರ್ಸ್ ಟ್ವೆಂಟಿ ಇಂಚಿನ ಒಂದು ವೀಲ್ ಸಿಗುತ್ತೆ. ಅಂಡ್ ಕೀನ ಕಲೆಕ್ಟ್ ಮಾಡ್ತಾ ಇದ್ದೀನಿ, ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ. ಸೊ ಇದು ಆಕ್ಚುಲಿ ಎಂ ಜಿಯ ಕೀ. ಅಂಡ್ ನಮಗೆ ಈ ಒಂದು ಕೀಯಲ್ಲಿ ಇದನ್ನ ಕ್ಲೋಸ್ ಕೂಡ ಮಾಡ್ಬೋದು. ಸೊ ಇದನ್ನ ನಾವು ಜಸ್ಟ್ ಪ್ರೆಸ್ ಅಂಡ್ ಹೋಲ್ಡ್ ಮಾಡಿಟ್ರೆ ಸಾಕು, ನೋಡ್ಬೋದು ಯಾವ ರೀತಿ ಕ್ಲೋಸ್ ಆಗುತ್ತೆ ಅಂತ. ಅಂಡ್ ಆ ಕಡೆದ್ ಬೇಕಾದ್ರೆ ನಮಗೆ ಅದನ್ನು ಕೂಡ ಕ್ಲೋಸ್ ಮಾಡ್ಬೋದು. ಸೊ ಇದಿಷ್ಟು ಒಂದು ಕಾರ್ನ ಡೋರ್ ಬಗ್ಗೆ. ಸೊ ತುಂಬಾನೇ ಫ್ಯಾನ್ಸಿ ಆಗಿರುವಂಥದ್ದು. ನೀವೇನಾದ್ರೂ ಈ ಒಂದು ಕಾರ್ನ ತಗೊಂಡು ಯಾವ್ದಾದ್ರು ಮದುವೆಗೆಲ್ಲ ಹೋದ್ರೆ ಈ ಒಂದು ಕಾರ್ನ ನಿಲ್ಲಿಸಿ ನೀವು ಹೊರಗೆ ಹೋಗುವಾಗ ಎಷ್ಟು ಕ್ರೌಡ್ ಬರುತ್ತೆ ಅಂತ ನಿಮಗೆ ಹೇಳಕ್ಕೆ ಸಾಧ್ಯ ಇಲ್ಲ. ಟೈರ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಟೂ ಫಾರ್ಟಿ ಫೈವ್ ನ ಟೈರ್ ಫ್ರಂಟಲ್ಲಿ ಸಿಗುತ್ತೆ. ಅಂಡ್ ಟೂ ಸೆವೆಂಟಿ ಫೈವ್ ನ ಒಂದು ಪ್ರೊಫೈಲ್ ನಮಗೆ ರಿಯರ್ ಅಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ನಿಮಗೆ ಒಂದು ಸ್ಟೆಬಿಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ ಇರುತ್ತೆ. ಅಂಡ್ ಸೈಡಿಗೆ ಬಂದಾಗ ನಮಗೆ ಬಾಡಿ ಲೈನ್ಸ್ ಎಲ್ಲ ನೋಡ್ಬೋದು ಹೇಗಿದೆ ಅಂತ. ಅಂಡ್ ಇಲ್ಲಿ ಒಂದು ಪಿಯಾನೋ ಬ್ಲ್ಯಾಕ್ ಕಲರ್ ಆಗಿರ್ಬೋದು, ಎಲ್ಲೋ ಆಗಿರ್ಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ವಿಷಯ ಅಂದ್ರೆ ನಮಗೆ ಇದರಲ್ಲಿ ನಾಲ್ಕು ಕಲರ್ ಇದರಲ್ಲಿ ಸಿಗುತ್ತೆ. ಇನ್ನು ಹಿಂದ್ಗಡೆ ಬಂದಾಗ ನಮಗೆ ಎದ್ದು ಕಾಣುವಂಥ ವಿಷಯ ಇದರಲ್ಲಿ ಬೇರೆ ಏನೂ ಅಲ್ಲ, ಈ ಒಂದು L E D tail lamp, connected tail lamp ನಮ್ಗೆ ಸಿಗುತ್ತೆ. ಇನ್ನೊಂದು ಏನಂದ್ರೆ ಇಲ್ಲೊಂದು ಆರೋ ಮಾರ್ಕ್ನ ರೀತಿಯಲ್ಲಿ ನಮಗೆ ಇಂಡಿಕೇಟರ್ಸ್ ಕೂಡ ಸಿಗುತ್ತೆ. ಬೇರೆ ಎಲ್ಲೂ ಕಾರ್ಗಳಲ್ಲಿ ನಾವು ಈ ರೀತಿಯಾದಂಥ ಒಂದು ಡಿಸೈನ್ ಎಲಿಮೆಂಟ್ ನೋಡಿಲ್ಲ. ಅದೇ ರೀತಿ ಪಿಯಾನೋ ಬ್ಲ್ಯಾಕ್ ಕಲರ್ನ ಮತ್ತೆ ಎಲ್ಲೋ ಆಕ್ಸೆಂಟ್ ಇರುವಂತಹ ಒಂದು ಡಿಫ್ಯೂಸರ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಕಾರ್ನ ಲುಕ್ ಇನ್ನು ಸ್ವಲ್ಪ ಎದ್ದು ಇದು ಮಾಡುತ್ತೆ ಅಂತ ಹೇಳ್ಬೋದು. ಅಂಡ್ ನಿಮಗೆ ಇಲ್ಲೊಂದು ಕ್ಯಾಮ್ರಾ ಕಾಣ್ತಿದೆಯಲ್ಲ, ಅದು ಬಿಟ್ಟು ನಮ್ಗೆ ಇಲ್ಲೊಂದು ಬಟನ್ ಇದೆ, ಜಸ್ಟ್ ಪ್ರೆಸ್ ಮಾಡ್ತೀನಿ. ಪ್ರೆಸ್ ಮಾಡಿದಾಗ ನಮಗೆ ಇದರ ಬೂಟ್ ಓಪನ್ ಆಗುತ್ತೆ.
ಸೊ ಇವಾಗ ನಾವು ನೀವು ನೋಡ್ತಿರೋದು ಈ ಒಂದು ಕಾರ್ನ ಬೂಟ್ ಅಂತ ಹೇಳ್ಬೋದು. ಯೂಶುವಲ್ ನಮಗೆ ಈ ರೀತಿಯಾದಂತಹ ಒಂದು ಸ್ಪೋರ್ಟ್ ಕಾರ್ಗಳೆಲ್ಲ ಬೂಟ್ ಸ್ಪೇಸ್ ಎಲ್ಲ ಸಿಗಲ್ಲ, ಬಟ್ ಇದ್ರಲ್ಲಿ ನಮ್ಗೆ ಸಿಗ್ತಾ ಇದೆ. ಒಂದು ಇಬ್ಬರೆಲ್ಲ ಹೋಗಿ ಈ ಕಾರಲ್ಲಿ ಹೋಗೋಕ್ಕಾಗದೆ ಇಬ್ರು ಟೂ ಸೀಟರ್ ಅಷ್ಟೇ. ಸೊ ಅವರ ಒಂದು ಲಗೇಜ್ನ ಆರಾಮಾಗಿ ಇದ್ರಲ್ಲಿ ಇಡ್ಬೋದು. ಆಲ್ಮೋಸ್ಟ್ ಒಂದು ಟೂ ಫಾರ್ಟಿ ಲೀಟರ್ನ ಒಂದು ಬೂಟ್ ಸ್ಪೇಸ್ ನಮ್ಗೆ ಇದ್ರಲ್ಲಿ ಸಿಗುತ್ತೆ. ಸೊ ಜಸ್ಟ್ನ ಕ್ಲೋಸ್ ಮಾಡೋಣ. ಇನ್ನು ಈ ಕಾರ್ನ ಒಳಗೆ ಬರೋಣ. ಸೊ ಒಳಗೆ ಏನೇನಿದೆ ಅಂತ ನೋಡೋಣ. ಸೊ ನೀವು ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ತುಂಬಾ ಸ್ಟೈಲಿಶ್ ಆಗಿ ಕೊಟ್ಟಿದ್ದಾರೆ ಅಂತ. ಈ ಒಂದು ಕಾರ್ನ ಸೈಜನ್ನ ನಾನು ನಿಮಗೆ ರೆಫರೆನ್ಸ್ ಹೇಳ್ಬೇಕಂದ್ರೆ ಒಂದು ಅಲ್ಕಜಾರ್ ಏನಿದೆ, ಸೊ ಅಲ್ಕಜಾರ್ನ ಒಂದು ಸೈಜಲ್ಲಿ ನಮಗೆ ಒಂದು ಕಾರ್ ಸಿಗುತ್ತೆ ಅಂತ ಹೇಳ್ಬೋದು. ನೋಡೋಕಷ್ಟೇ ಕೂರಕ್ಕಷ್ಟೇ ಇಬ್ಬರೇ ಆಗೋದು, ಬಟ್ ಆ ಒಂದು ಸೈಜಲ್ಲಿ ನಮಗೆ ಸಿಗುತ್ತೆ. ಸೊ ಇವಾಗ ಈ ಒಂದು ಕಾರ್ನ ಒಳಗೆ ಹೋಗ್ತಾ ಇದೀವಿ. ಸೊ ಒಳಗೆ ಹೋಗುವಾಗ ಈ ಕೀಯಲ್ಲೂ ಓಪನ್ ಮಾಡ್ಬೋದು, ಬಟ್ ಇಲ್ಲೊಂದು ಡೋರ್ ಬಟನ್ ಇದೆ, ಅದನ್ನ ಪ್ರೆಸ್ ಮಾಡ್ತೀನಿ. ಸೊ ಅದು ಓಪನ್ ಆಗುತ್ತೆ. ನೋಡ್ಬೋದು ಯಾವ ರೀತಿ ತುಂಬಾ ಚೆನ್ನಾಗಿ ಓಪನ್ ಆಗುತ್ತೆ ಅಂತ. ಫಸ್ಟ್ ಈ ಒಂದು ಕಾರ್ನ ಇಂಟೀರಿಯರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದು ಸಿಂಗಲ್ ಆಪ್ಷನ್ ಅಲ್ಲೇ ಸಿಗುತ್ತೆ, ಇದೇ ಕಲರ್ ಅಲ್ಲಿ ಸಿಗುತ್ತೆ ಇಂಟೀರಿಯರ್, ಬೇರೆ ಕಲರ್ ಸಿಗಲ್ಲ. ಅಂಡ್ ಇಲ್ಲಿ ನೋಡುವಂತ ಅಲ್ಕಂಟಾರ ಮೆಟೀರಿಯಲ್ಸ್ ನೀವು ನೋಡ್ಬೋದು. ಯಾವುದೇ ಲೆದರ್ ಎಲ್ಲ ಇದ್ರಲ್ಲಿ ಯೂಸ್ ಮಾಡಿಲ್ಲ, ಇದೊಂದು ಆಕ್ಚುಲಿ ಪ್ಯೂರ್ ವೇಗನ್ ಕಾರ್ ಅಂತ ಹೇಳ್ಬೋದು. ಸೊ ಯಾವುದೇ ರೀತಿ ಪ್ರಾಣಿ ಹಿಂಸೆ ಇದಕ್ಕಾಗಲ್ಲ. ಸೊ ಇನ್ನು ತುಂಬಾ ಲೋ ಆಗಿ ಕೂರುವಂತಹ ಒಂದು ಕಾರ್ ಇದು. ಸೊ ಕೀನ ಇಲ್ಲಿರ್ತೀನಿ. ಅದು ಬಿಟ್ಟು ಈ ಒಂದು ಡಿಸೈನ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾನೇ ಚೆನ್ನಾಗಿದೆ. ಅದಕ್ಕಿಂತ ಮುಂಚೆ ಈ ಒಂದು ಟಾಪ್ ಬಗ್ಗೆ ತೋರಿಸ್ತೀನಿ ನಾನು. ಸೊ ಇವಾಗ ನಾವು ಇದನ್ನ ಡ್ರಾಪ್ ಟಾಪ್ ನ ಹಾಕ್ತಾ ಇದೀವಿ. ಸೊ ಹೇಗೆ ಅಂತ ನಿಮ್ಗೆ ತೋರಿಸ್ತೀನಿ. ಸೊ ಜಸ್ಟ್ ಇದನ್ನ ಪ್ರೆಸ್ ಅಂಡ್ ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಸಾಕು, ಇದು ಕ್ಲೋಸ್ ಆಗುತ್ತೆ. ತುಂಬಾ ಬೇಗ ಕ್ಲೋಸ್ ಆಗುತ್ತೆ, ಹತ್ತು ಸೆಕೆಂಡ್ ಅಲ್ಲಿ ಇದು ಕ್ಲೋಸ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನೀವೊಂದು ಐವತ್ತು ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಇದ್ರೂ ಕೂಡ ಇದನ್ನ ಕ್ಲೋಸ್ ಮಾಡ್ಬೋದು. ಅಂಡ್ ಜಸ್ಟ್ ಇದನ್ನ ಓಪನ್ ಮಾಡ್ತೀನಿ ನಾನು ಈಗ ಇದನ್ನ. ಸೊ ನೋಡಿದ್ರಲ್ಲ, ಇದು ಆಕ್ಚುಲಿ ಇದರ ಮೇನ್ ಆಗಿರೋಂಥ ವಿಷಯ. ಇಬ್ರು ಆರಾಮಾಗಿ ಕೂರ್ಬೋದು, ಸ್ಪೇಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಸ್ವಲ್ಪ ಜಾಸ್ತಿ ಇದ್ರೆ ಎಲ್ಲ ಆಗಲ್ಲ ಅಂತ ಹೇಳ್ಬೋದು. ಅಂಡ್ ಇನ್ನು ಈ ಒಂದು ಡಿಸೈನ್ ಬಗ್ಗೆ ಮಾತಾಡೋಣ, ಇದರಲ್ಲಿರುವಂಥ ವಿಷಯಗಳು. So ten point two five ಇಂಚಿನ ಮೂರು ಒಂದು ಡಿಸ್ಪ್ಲೇ ನಮಗೆ ಇಲ್ಲಿ ಸಿಗುತ್ತೆ. ಅಂಡ್ ಇಲ್ಲಿ ಸೆವೆನ್ ಇಂಚಿನ ಡಿಸ್ಪ್ಲೇ ಅಂಡ್ ಇಲ್ಲಿ ಸೆವೆನ್ ಇಂಚಿನ ಡಿಸ್ಪ್ಲೇ ಇದು ನಮಗೆ ಸಿಗುತ್ತೆ. ಸೊ ಡ್ರೈವರ್ ಸೆಂಟ್ರಿಕ್ ಆಗಿರುವಂತಹ ಒಂದು ಕಾಕ್ಪಿಟ್ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಇಲ್ಲೊಂದು ಸೆವೆನ್ ಇಂಚಿನ ಡಿಸ್ಪ್ಲೇ ಕೂಡ ಸಿಗುತ್ತೆ. ಇಲ್ಲಿ ನಮ್ಮ ಕಾರ್ನ ಎ ಸಿ ಆಗಿರ್ಬೋದು ಅವೆಲ್ಲ ಕೂಡ ನಮಗೆ ಇಲ್ಲಿ ಆಪರೇಟ್ ಮಾಡ್ಬೋದು. ಒಂದಷ್ಟು ಟಾಗಲ್ ಸ್ವಿಚಸ್ ಎಲ್ಲ ಇದೆ. ಅಂಡ್ ಇಲ್ಲಿ ಅಲ್ಕಂಟಾರ್ ಮೆಟೀರಿಯಲ್ನ ಯೂಸ್ ಮಾಡಿದ್ದಾರೆ. ಅಂಡ್ ಇಲ್ಲಿ ತುಂಬಾ ಸಾಫ್ಟ್ ಟಚ್ ಆಗಿರುವಂತಹ ಒಂದು ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ. ತುಂಬಾ ಪ್ರೀಮಿಯಂ ಆಗಿರುವಂತಹ ಒಂದು ಫೀಲ್ ಕೊಡುತ್ತೆ ನಮಗೆ ಇದು. ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ. ಅಂಡ್ ಸ್ಟೋರೇಜ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮ್ಗೆ ಇಲ್ಲಿ ಒಂದು ಸ್ಟೋರೇಜ್ ಸ್ಪೇಸ್ ಕೂಡ ಸಿಗುತ್ತೆ. ಅಂಡ್ ಸ್ವಲ್ಪ ಅಲ್ಲಲ್ಲಿ ನಿಮಗಿದು ಕಪ್ ಹೋಲ್ಡರ್ಸ್ ಎಲ್ಲ ಇದರಲ್ಲಿ ಸಿಗಲ್ಲ. ಅಂಡ್ ನಮಗೆ ಇಲ್ಲಿ ಒಂದು ಸ್ಟೋರೇಜ್ ಸ್ಪೇಸ್ ಕೂಡ ಸಿಗುತ್ತೆ. ಅದು ಬಿಟ್ಟು ಸ್ಟೀರಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದು ಡಿ ಕಟ್ ಸ್ಟೀರಿಂಗ್ ವೀಲ್ ಅಂತ ಹೇಳ್ಬೋದು. ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಇದೆ, ಎಂ ಜಿ ಲೋಗೋ ಇದೆ. ಅಂಡ್ ನಮಗೆ ಬೇಕಾದಂತ ಕ್ರೂಸ್ ಕಂಟ್ರೋಲ್ಸ್ ಆಗಿರ್ಬೋದು ಅಥವಾ ಬೇಕಾದಂಥ ಎಲ್ಲ ವಿಷಯಗಳನ್ನ ಆಪರೇಟ್ ಮಾಡಕ್ಕೆ ಬೇಕಾಗಿರುವಂಥ ಎಲ್ಲ ವಿಷಯಗಳಿದೆ. ಅಂಡ್ ಇಲ್ಲಿ ನಮಗೆ ಮೋಡ್ಸ್ ಇದಾವೆ. ನಿಮಗೆ ಇಲ್ಲಿ ಈ ಒಂದು ಪ್ಯಾಡಲ್ ಶಿಫ್ಟರ್ಸ್ ಏನಿದೆ ನಿಮಗೆ ಮೋಡನ್ನೆಲ್ಲ ಚೇಂಜ್ ಮಾಡೋದಕ್ಕೆ. ಅಂಡ್ ಸೂಪರ್ ಸ್ಪೋರ್ಟ್ ಅನ್ನೋ ಒಂದು ಮೋಡ್ ಕೂಡ ನಮಗೆ ಇದರಲ್ಲಿ ಇದೆ. ಇದು ಸಿಕ್ಕಾಪಟ್ಟೆ ಫಾಸ್ಟ್ ಹೋಗೋದಕ್ಕೆ ಒಂದು ಹೆಲ್ಪ್ ಆಗುವಂತ ಮೋಡ್ ಅಂತ ಹೇಳ್ಬೋದು. ಟೋಟಲಿ ಹೇಳಬೇಕು ಅಂದ್ರೆ ನಿಮಗೆ ಒಂದು ಎಲೆಕ್ಟ್ರಿಕ್ ಅಲ್ಲಿ ಈ ಒಂದು ಪ್ರೈಸ್ ಅಲ್ಲಿ ಸಿಗುವಂತ ಕಾರು ಬೇರೆ ಇಲ್ಲ ಅಂತ ಹೇಳ್ಬೋದು. ಸೊ ನಮಗೆ ಟೂ ಸೀಟರ್ ಆಗಿರ್ಬೋದು, ಸೀಸರ್ ಡೋರ್ ಆಗಿರ್ಬೋದು, ಅಂಡ್ ನಮಗೆ ಸ್ವಲ್ಪ ಬೂಟ್ ಸ್ಪೇಸ್ ಆಗಿರ್ಬೋದು. ಸೊ ಪ್ರಾಕ್ಟಿಕಲ್ ಆಗಿ ಕೂಡ ಇದನ್ನು ಯೂಸ್ ಮಾಡ್ಬೋದು. ಇದು ಗ್ರೌಂಡ್ ಕ್ಲಿಯರೆನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಒನ್ ಫಾರ್ಟಿ ಎಮ್ ಎಮ್ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ಸಿಗುತ್ತೆ. ಅಫ್ಕೋರ್ಸ್ ನಮಗೆ ಒನ್ ನೈಂಟಿನ ಟೂ ಹಂಡ್ರೆಡ್ ಎಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಇದರಲ್ಲಿ. ಸೊ ಇದಿಷ್ಟು ಈ ಒಂದು ಕಾರ್ನ ಡಿಸೈನ್ ಮತ್ತೆ ಫೀಚರ್ಸ್ ಅಂತ ಹೇಳ್ಬೋದು. ಸೊ ನಾವು ಹೋಗ್ತಾ ಇದೀವಿ ಈಗ ಇದರ ಒಳಗೆ, ಈ ಒಂದು ಕಾರ್ ಒಳಗೆ. ಸೊ ಡ್ರೈವ್ ಮಾಡ್ತಾ ಇದೀವಿ, ಹೇಗಿದೆ ಅಂತಲೂ ಕೂಡ ಹೇಳ್ತೀನಿ. ಸೊ ನೀವು ನೋಡ್ತಿದ್ದೀರಲ್ಲ, ಇಲ್ಲಿ ಆ್ಯಕ್ಚುಲಿ ಈ ಫಾರ್ಮುಲಾ ಒನ್ ರೇಸಿಂಗ್ ಎಲ್ಲ ನಡೆಯುತ್ತೆ ಈ ಪ್ಲೇಸಲ್ಲಿ, ಈ ಒಂದು ಟ್ರ್ಯಾಕಲ್ಲಿ. ಸೊ ನಾನು ಫಸ್ಟ್ ಟೈಮ್ ಈ ಒಂದು ಬುದ್ಧ ಇಂಟರ್ನ್ಯಾಷನಲ್ ಸರ್ಕ್ಯೂಟಲ್ಲಿ ಓಡಿಸ್ತಾ ಇರೋದು. ಹ್ಞೂ
Left foot on the brake, only for launch control.
Okay
Okay, ಆಮೇಲೆ ಓನ್ಲಿ ರೈಟ್ ಫುಟ್ ಯೂಸ್ ಮಾಡಿ, ಲೆಫ್ಟ್ ಫುಟ್ ಯೂಸ್ ಮಾಡಬೇಡ.
Okay
So full throttle,
okay
full throttle and release brake, release the brake.
ಹೋಗ್ತಾ ಇರಿ ಕಂಟಿನ್ಯೂಸ್, ನಾ ಹೇಳ್ತೀನಿ.
ಸಿಕ್ಕಾಪಟ್ಟೆ. So one fifty, one sixty, one seventy, one eighty.
Lift off ಮಾಡಿ, lift off, slowly start braking. Okay, brake, brake, ಇನ್ನೂ ಜಾಸ್ತಿ brake. Okay, continue, normal speed.
Okay, so top speed ಇದ್ರದ್ದು ಟೂ ಟೆನ್ ಅಲ್ಲ?
ನೀವೀಗ ನೋಡ್ತಿರುವಂತಹ, ನಾನು ಓಡಿಸ್ತಿರುವಂತಹ ಎಂ ಜಿ ಸೈಬರ್ಸ್ಟರ್ನ ಪವರ್ ಫಿಗರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ, ಈ ಒಂದು ಕಾರಲ್ಲಿ ನಮಗೆ ಎರಡು ಮೋಟರ್ ಬರುತ್ತೆ. ಫ್ರಂಟ್ ಮತ್ತು ರಿಯರ್ ಎರಡರಲ್ಲೂ ಕೂಡ ಎರಡು ಕಡೆನೂ ಮೋಟರ್ ಇದೆ ಆ್ಯಂಡ್ ಆಲ್ ವೀಲ್ ಡ್ರೈವ್ ಇದು. ಅದೇ ರೀತಿ ಪವರ್ ಫಿಗರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಐನೂರ ಹತ್ತು ಪಿ ಎಸ್ ಪವರ್, ಅದೇ ರೀತಿ ಏಳ್ನೂರ ಇಪ್ಪತ್ತೈದು ಎನ್ ಎಂ ಟಾರ್ಕ್ನ ಈ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಇದರ ಆಕ್ಸಲೇಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ನೀವೇ ನೋಡಿದ್ರಿ ಇದು ಹೇಗಿದೆ ಅಂತ. ಆದರೂ ಕೂಡ ಹೇಳ್ತಾ ಇದ್ದೀನಿ, ಝೀರೋ ಟು ಹಂಡ್ರೆಡ್ ಬರೀ ನಮಗೆ ತ್ರೀ ಪಾಯಿಂಟ್ ಟೂ ಸೆಕೆಂಡ್ಸಲ್ಲಿ ರೀಚ್ ಆಗುತ್ತೆ. ಆ್ಯಂಡ್ ಅದೇ ರೀತಿ ಈ ಒಂದು ಕಾರ್ನ ಬ್ಯಾಟ್ರಿ ಬಗ್ಗೆ ಮಾತಾಡಬೇಕಾದ್ರೆ ಎಪ್ಪತ್ತೇಳು ಕಿಲೋ ವ್ಯಾಟ್ ಅವರ್ನ ಒಂದು ಬ್ಯಾಟ್ರಿ ಪ್ಯಾಕ್ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ. ರೇಂಜ್ ಎಷ್ಟು ಅಂತ ಕೇಳೋದಾದರೆ ಐನೂರ ಎಂಬತ್ತು ಕಿಲೋಮೀಟರ್ನ ಒಂದು ರೇಂಜ್ ನಮಗೆ ಇದು ಕೊಡುತ್ತೆ. ಸೊ ಐನೂರ ಎಂಬತ್ತು ಇವರು ಕ್ಲೈಮ್ ಮಾಡಿರೋದು, ಏನಿಲ್ಲ ಅಂದರೂ ಒಂದು ನಾನೂರ ಐವತ್ತರಿಂದ ಐನೂರು ನಮಗೆ ಆರಾಮಾಗಿ ಸಿಗುತ್ತೆ. ಅದು ಈ ಒಂದು ಕಾರ್ನ ಮತ್ತೊಂದು ಸ್ಪೆಷಾಲಿಟಿ ಅಂತ ಹೇಳ್ಬೋದು. ಅದೇ ರೀತಿ ಬ್ರೇಕಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬ ಪವರ್ಫುಲ್ ಆಗಿರುವಂಥ ಒಂದು ಬ್ರೇಕಿಂಗ್ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ. ಆ್ಯಂಡ್ ಜಸ್ಟ್ ಅದರ ಒಂದು ರೆಫರೆನ್ಸಿಗೆ ನಾನು ನಿಮಗೆ ಒಂದು ಹೇಳ್ಬಿಡ್ತೀನಿ ನಂಬರ್ಸನ್ನು. ಹಂಡ್ರೆಡ್ ಟು ಝೀರೋ ಏನಿದೆ ಆ ಒಂದು ಸ್ಪೀಡ್ನ ಬರೀ ಹದಿಮೂರು ಮೀಟ್ರಲ್ಲಿ ನಾವು ಕಂಟ್ರೋಲ್ ಮಾಡ್ಬೋದು. ಅಂದರೆ ನೀವೀಗ ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಬರ್ತಾ ಇದ್ರೆ ನೂರು ಕಿಲೋಮೀಟರಿಂದ ಝೀರೋ ಕಿಲೋಮೀಟರ್ ರೀಚ್ ಆಗೋದಕ್ಕೆ ಬರೀ ಹದಿಮೂರು ಮೀಟರ್ ಸಾಕು. ಅಂತಹ ಒಂದು ಶಾರ್ಪ್ ಆಗಿರುವಂತಹ ಒಂದು ಬ್ರೇಕಿಂಗ್ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ. ಇದಕ್ಕೆ ಹೆಲ್ಪ್ ಆಗುವಂಥ ಮತ್ತೊಂದು ವಿಷಯ ಏನಂದ್ರೆ, ಇದ್ರಲ್ಲಿ ನಮಗೆ ಬ್ರೆಂಬೋ ಫೋರ್ ಪಿಸ್ಟನ್ ಕ್ಯಾಲಿಪರ್ಸ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಅದೇ ರೀತಿ ಲೆವೆಲ್ ಟು ಅಡ್ಯಾಸ್ ಕೂಡ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು.
ಸೊ ನೋಡಿದ್ರಲ್ಲ, ಇದು ಎಮ್ ಜಿ ಸೈಬರ್ಸ್ಟರ್ನ ಒಂದು ಡ್ರೈವಿಂಗ್. ಸೊ ಆಕ್ಸಲೇಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬ ಚೆನ್ನಾಗಿತ್ತು. ಏನು ಹೇಳಿ, ಝೀರೋ ಟು ಹಂಡ್ರೆಡ್ ನಿಮಗೆ ಒಂದು ಎರಡು ಮೂರು ಅಂತ ಹೇಳೋಷ್ಟು ಮುಗಿದೋಗುತ್ತೆ. ಸೊ ಇದ್ರ ಬಗ್ಗೆ ನಿಮಗೆ ಏನಿಸ್ತದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೆ ಮತ್ತೆ ನೆಕ್ಸ್ಟ್ abhishek mohandas signing off.